ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಗಿಡ ಮನೇಲಿದ್ರೆ ಸದಾ ಹಣ ಬರ್ತಾನೆ ಇರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಣ ಬರುತ್ತೆ ಅಂತ ಕೆಲವೊಬ್ರು ಮನೇಲಿ ಕಣ್ಣಿಗೆ ಚಂದ ಕಾಣುವಂತಹ ಗಿಡಗಳನ್ನ ಮನೇಲಿ ತಂದು ಇಟ್ಕೊಂಡ್ಬಿಡ್ತಾರೆ. ಮನೆಗೆ ಬಂದವರು ಗಿಡ ತುಂಬಾ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ರೆ ಗಿಡ ತಂದಿಟ್ಟೋರ ಮುಖದ ಮೇಲೆ ಊರಗಲದ ಸ್ಮೈಲ್ ಅಂತೂ ಬಂದ್ಬಿಡುತ್ತೆ. vastu ಗಿಡ ಅಂತ ಬೇರೆ ಬಿಲ್ಡಪ್ ಕೊಟ್ಟಿರ್ತಾರೆ. vastu ಗಿಡ ಯಾಮಾರಿ ಅಥವಾ ಚಂದ ಕಾಣುತ್ತೆ ಅಂತ ಯಾವ್ಯಾವ್ದೋ ಗಿಡ ಮರಗಳನ್ನ ಮನೆಗೆ ತಂದಿಟ್ಕೊಂಡ್ರೆ ಮುಗೀತು, ಇಲ್ಲ ಸಲ್ಲದ ತೊಂದರೆಗಳನ್ನ ಮೈ ಮೇಲೆ ಹೇಳ್ಕೊಂಡ್ಬಿಡ್ತೀರಾ. ಸೂಕ್ತವಾದ vastu ಗಿಡಗಳು ಮನೆಯಲ್ಲಿದ್ರೆ ಹಣವನ್ನ ಮ್ಯಾಗ್ನೆಟ್ ಥರ ಮನೆಗೆ ಎಳೆದು ತರುತ್ತವೆ. ಅದೇ ಚಂದ ಕಾಣುತ್ತವೆ ಅಂತ ಯಾವ್ಯಾವ್ದೋ ಗಿಡ ಮರಗಳನ್ನ ತಂದು ಮನೆಯಲ್ಲಿಟ್ರೆ ಜೇಬಿಗೆ ಕತ್ರಿ ಬೀಳೋದು ಗ್ಯಾರಂಟಿ. ಹಣ ನಿಮಗೆ ಗೊತ್ತಿಲ್ದೇನೆ ಮನೆಯಿಂದ ಹರಿದು ಹೋಗ್ಬಿಡುತ್ತೆ. ಈ ಒಂದು ಅಪರೂಪದ ಗಿಡ ಮನೆಯಲ್ಲಿಟ್ರೆ ಮನೇಲಿ ಸದಾ ಹಣ ಬರ್ತಾನೆ ಇರತ್ತೆ. ಅಷ್ಟೇ ಅಲ್ಲ, ಭೂತ ಪ್ರೇತ ನೆಗೆಟಿವ್ ಎನರ್ಜಿ ಮನೆ ಹತ್ರಕ್ಕೂ ಬರೋದಿಲ್ಲ. ಮನೆಯ ಎಲ್ಲಾ ಸದಸ್ಯರ ಆರೋಗ್ಯ ಸದಾ ಚೆನ್ನಾಗಿರುತ್ತೆ ಅನ್ನೋ ವಿಷಯ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಅದೇ ವಿಷಯವನ್ನ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಎಲ್ರ ಮನೇಲೂ ಅಡುಗೆ ರೆಡಿಯಾಗುವಾಗ ಈ ಒಂದು ಪದಾರ್ಥ ಮಿಸ್ ಮಾಡದೆ ಹಾಕ್ತಾರೆ. ಅದು ಯಾವುದು ಅಂತಂದ್ರೆ ಕರಿಬೇವು. ಕರಿಬೇವು ಇಲ್ಲದೆ ಅಡುಗೆ ಅಪೂರ್ಣ ಅನ್ನೋಷ್ಟ್ರ ಮಟ್ಟಿಗೆ ಇದು ಅಡುಗೆ ಮನೆಯಲ್ಲಿ ತನ್ನ ಸ್ಥಾನವನ್ನ ಪಡ್ಕೊಂಡಿದೆ. ಇದೇ ಕರಿಬೇವು ಜೀವನಕ್ಕೆ ಬಂದಂತಹ ಸಾಕಷ್ಟು ಕಷ್ಟಗಳನ್ನ ಕಳೆದು ಹಣವನ್ನ ಎಳೆದು ತರುತ್ತೆ ಅನ್ನೋ ರಹಸ್ಯ ಈಗ ನಾವು ಬಿಚ್ಚಿಡ್ತಾ ಇದ್ದೀವಿ. ಕರಿಬೇವಿನ ಎಲೆಗಳಲ್ಲಿ ಅಗಾಧವಾದ ಶಕ್ತಿ ಇದೆ. ಒಂದ್ ವೇಳೆ ನಿಮ್ಮ ದೇಹದಲ್ಲಿ iron, magnesium, calcium, phosphorus, vitamin ಕಡಿಮೆ ಇದ್ರೆ ಫ್ರೆಶ್ ಕರಿಬೇವಿನ ಎಲೆಗಳ ಜ್ಯೂಸ್ ಮಾಡಿ ವಾರದಲ್ಲಿ ಕೇವಲ ಅರ್ಧ ಕಪ್ ಕುಡಿದು ನೋಡಿ, ಸಮಸ್ಯೆಗಳು ಚಿಟಿಕೆಯಲ್ಲಿ ದೂರ ಆಗುತ್ತವೆ. ಬೇಕಾದ್ರೆ ಇದಕ್ಕೆ ಕಲ್ಲು ಸಕ್ಕರೆಯನ್ನ ಬೆರೆಸಿ ಕೂಡ ಕುಡಿಬಹುದು. ಅಷ್ಟೇ ಅಲ್ಲ, ನಿಮಗೆ ಮಧುಮೇಹ ಸಮಸ್ಯೆ ಇದ್ರೂ ಕೂಡ ಈ ಜ್ಯೂಸನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ಉತ್ತಮ. ಕಣ್ಣಿನಲ್ಲಿ ದೃಷ್ಟಿದೋಷ ಇದ್ರೆ ಯಾವುದೇ ರೀತಿಯಲ್ಲಿ ಬೇಕಾದರೂ ಕರಿಬೇವನ್ನ ಸೇವಿಸಿ. ದೃಷ್ಟಿದೋಷವನ್ನೇ ನಿವಾರಿಸುವಂತಹ ಶಕ್ತಿ ಈ ಸಸ್ಯಕ್ಕಿದೆ. ಮನೇಲಿ ಕರಿಬೇವು ನೆಡೋದ್ರಿಂದ ಹಣ ಹೇಗೆ ಬರುತ್ತೆ ಅನ್ನೋದನ್ನ ಇನ್ನೂ ಸ್ವಲ್ಪ ಹೊತ್ತಲ್ಲೇ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ಆರೋಗ್ಯಕ್ಕೆ ಸಂಬಂಧಿಸಿದ ಈ ಮುಖ್ಯ ವಿಷಯವನ್ನ ನೀವು ಕೇಳಲೇಬೇಕು.
ಅದೇನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನ ರಕ್ತಹೀನತೆ, ಅನಿಮಿಯಾ ಸಮಸ್ಯೆಗೆ ಒಳಗಾಗಿರೋದನ್ನ ನೋಡ್ತಾ ಇದ್ದೀವಿ. ನಿಮಗೂ ಅಥವಾ ನಿಮ್ಮ ಮನೆಯವರಿಗೂ ಈ ಸಮಸ್ಯೆ ಇದೆಯಾ? ಟಾನಿಕ್ ಔಷಧಿಯನ್ನ ಸೇವಿಸಿ ಸಾಕಾಗಿದ್ಯಾ? ಹಾಗಿದ್ರೆ ಇಲ್ಲಿದೆ ರಕ್ತ ಹೆಚ್ಚಿಸೋ ದಿವ್ಯೌಷಧ. ಅದು ಬೇರ್ಯಾವುದೂ ಅಲ್ಲ, ಇದೇ ಕರಿಬೇವಿನ ಸೊಪ್ಪು. ದಿನದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕರಿಬೇವಿನ ಎಲೆಗಳನ್ನ ತಿನ್ನೋದ್ರಿಂದ ರಕ್ತಹೀನತೆ ಸಮಸ್ಯೆ ನಿವಾರಣೆಯಾಗುತ್ತಂತೆ. ಶನಿ, ರಾಹು ಮತ್ತು ಕೇತು ಈ ಮೂರೂ ಗ್ರಹಗಳನ್ನ ಪ್ರಾಪ್ತಿಗ್ರಹ ಅಂತಾರೆ. ಯಾಕಂದ್ರೆ ಈ ಗ್ರಹಗಳ ದೋಷದಿಂದ ಮನುಷ್ಯ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಮನುಷ್ಯನ ಜೀವನವೇ ಹಾಳಾಗೋಗ್ಬಹುದು. ನಿಮಗೂ ರಾಹು, ಶನಿ, ಕೇತು ಈ ಮೂರೂ ಗ್ರಹಗಳು ಬಾಧಿಸ್ತಾ ಇವೆಯಾ? ಹಾಗಿದ್ರೆ ಇವತ್ತೇ ಕರಿಬೇವಿನ ಗಿಡವನ್ನ ಮನೆಗೆ ತಗೊಂಡ್ ಬನ್ನಿ. ಮನೆಗೆ ತರೋದ್ರಿಂದ ಏನಾಗುತ್ತೆ, ಮನೆಗೆ ತಂದು ಗಿಡವನ್ನ ಏನ್ ಮಾಡೋದು ಅನ್ನೋ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ನೀವು ಶನಿಗ್ರಹದಿಂದ ಸಮಸ್ಯೆಗೆ ಒಳಗಾಗಿದ್ರೆ ಕಪ್ಪು ಬಣ್ಣದ ದಾರವನ್ನ ತಗೋಬೇಕು. ಈ ದಾರ ನಿಮ್ಮ ಹೈಟ್ಗೆ ಸರಿಯಾಗಿರ್ಬೇಕು ಅನ್ನೋದು ನೆನಪಲ್ಲಿರ್ಲಿ. ದಾರವನ್ನ ನಿಮ್ಮ ಶರೀರದ ಮೇಲಿಂದ ಕೊನೆಯವರೆಗೂ ಏಳು ಬಾರಿ ತಿರುಗಿಸ್ಬೇಕು. ನಂತರ ಆ ದಾರಕ್ಕೆ ಏಳು ಗಂಟನ್ನ ಕಟ್ಟಬೇಕು. ಈ ದಾರವನ್ನ ಕರಿಬೇವಿನ ಮರಕ್ಕೆ ಕಟ್ಟಬೇಕು. ದಾರವನ್ನ ಕರಿಬೇವಿನ ಮರಕ್ಕೆ ಕಟ್ಟುವಾಗ ಕೊನೆಗೆ ಎಂಟನೇ ಗಂಟನ್ನ ಕರಿಬೇವಿನ ಗಿಡಕ್ಕೆ ಕಟ್ಟಬೇಕು. ಈ ರೀತಿ ಮಾಡೋದ್ರಿಂದ ಶನಿ, ರಾಹು ಮತ್ತು ಕೇತು ಗ್ರಹದ ಕಾಡಾಟ ದೂರ ಆಗುತ್ತೆ. ಜೀವನದಲ್ಲಿ ಅದ್ಭುತ ಪ್ರಗತಿ ಕಾಣ್ತೀರಾ. ಸಾಕಷ್ಟು ಹಣ ನಿಮ್ಮ ಜೀವನದಲ್ಲಿ ಹರಿದು ಬರುತ್ತೆ. ವ್ಯಾಪಾರ ವ್ಯವಹಾರ ಚೆನ್ನಾಗಿ ಕೈ ಹಿಡಿಯುತ್ತೆ. ನಿಮಗೆ ರಾಹು ಅಥವಾ ಕೇತುವಿನ ದೋಷ ಇದ್ರೆ ನೀಲಿ ಬಣ್ಣದ ದಾರವನ್ನ ತಲೆ ಮೇಲಿಂದ ಪಾದದವರೆಗೆ ಏಳು ಬಾರಿ ಮೇಲಿನಿಂದ ಕೆಳಗಡೆ ಅಳತೆ ತಗೊಂಡು ಶನಿವಾರದ ದಿನ ಕರಿಬೇವಿನ ಗಿಡಕ್ಕೆ ಕಟ್ಟಬೇಕು. ಇದರಿಂದ ರಾಹು ಕೇತುವಿನ ಪೀಡೆ ಕೂಡ ದೂರ ಆಗುತ್ತೆ. ಲೈಫ್ ಆಗುತ್ತೆ ಜಿಂಗಾಲಾಲ. ಮನೇಲಿ ಕರಿಬೇವಿನ ಗಿಡ ಯಾಕೆ ನೆಡ್ಬೇಕು ಅನ್ನೋ ವಿಷಯ ನಿಮಗ್ ಗೊತ್ತಾದ್ರೆ ಶಾಕ್ ಆಗ್ತೀರಾ. ನಾವ್ ತಪ್ಪು ಮಾಡ್ಬಿಟ್ವಲ್ಲ, ಮೊದ್ಲೇ ಯಾಕೆ ನಾವು ಕರಿಬೇವಿನ ಗಿಡನ ಮನೇಲಿ ನೆಡ್ಲಿಲ್ಲ ಅಂತ ಅಂದ್ಕೊಳ್ತೀರಾ. ಕರಿಬೇವಿನ ಗಿಡ ಮನೆಯಲ್ಲಿರೋದು ತುಂಬಾನೇ ಶುಭ ಅಂತ ಸಾವಿರಾರು ವರ್ಷಗಳಿಂದ ಹಿರಿಯರು, ಅನುಭವಸ್ಥರು ಹೇಳ್ತಾನೆ ಬರ್ತಿದ್ದಾರೆ. ಮನೇಲಿ ನೆಟ್ಟಂತಹ ಕರಿಬೇವಿನ ಗಿಡ ಹಚ್ಚ ಹಸಿರಾಗಿ ದಟ್ಟವಾಗಿ ಬೆಳೀತಾ ಇದೆ ಅಂತಂದ್ರೆ ನಿಮ್ಮ ಬಳಿ ಸಾಕಷ್ಟು ಹಣ ಹರಿದು ಬರುತ್ತೆ. ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಪ್ರಾಪ್ತಿಯಾಗುತ್ತೆ ಅನ್ನೋದ್ರ ಸೂಚನೆ. ನೀವು ಯಾವ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅಂತಂದ್ರೆ ಕೂಡ್ಲೆ ಮನೆಗೆ ಕರಿಬೇವಿನ ಗಿಡವನ್ನ ತಂದು ನೆಡಿ. ಅದಕ್ಕೆ ಪ್ರತಿದಿನ ಹಸಿ ಹಾಲು ಹಾಕೋದನ್ನ ಮರಿಬೇಡಿ.
ಇದಿಷ್ಟು ಮಾಡಿದ್ರೆ ಸಾಕು. ಯಾವ ಕೆಲಸದಲ್ಲಿ ನೀವು ಸೋಲ್ ಕಾಣ್ತಾ ಇದ್ದೀರೋ ಅದೇ ಕೆಲಸಗಳಲ್ಲಿ ಗೆಲುವು ಕಾಣೋದಕ್ಕೆ ಶುರು ಮಾಡ್ತೀರಾ. ಅದೇ ಕೆಲಸದಲ್ಲಿ ಯಶಸ್ಸು ಸಿಗೋದಕ್ಕೆ ಶುರುವಾಗುತ್ತೆ. ಅದರಲ್ಲೂ ಬುಧವಾರದ ದಿನ ಕರಿಬೇವಿನ ಗಿಡವನ್ನ ಮನೆಯಲ್ಲಿ ನೆಡೋದ್ರಿಂದ ಆ ಗಿಡ ಯಾವ ರೀತಿ ಬೆಳೀತಾ ಸಾಗುತ್ತೋ ಅದೇ ರೀತಿ ನಿಮ್ಮ ಜೀವನದಲ್ಲೂ ಹಣದ ಮಳೆ ಸುರಿಯೋದಕ್ಕೆ ಆರಂಭವಾಗುತ್ತೆ. ಅಷ್ಟೇ ಅಲ್ಲ, ನೀವು ಪದೇ ಪದೇ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದು ಯಾವುದೇ ಔಷಧಿ ಸೇವಿಸಿದ್ರೂ ಕಡಿಮೆ ಆಗ್ತಾ ಇಲ್ಲ ಅಂತಂದ್ರೆ ಬುಧವಾರದ ದಿನ ಕರಿಬೇವು ನೆಟ್ ನೋಡಿ. ಗಿಡ ಬೆಳೆದಂತೆ ಅಚ್ಚರಿಯ ರೀತಿಯಲ್ಲಿ ಆರೋಗ್ಯ ಸುಧಾರಿಸೋದನ್ನ ನೀವು ಕಾಣ್ತೀರಿ. ಯಾವ ವ್ಯಕ್ತಿಯ ಜಾತಕದಲ್ಲಿ ಗ್ರಹಗಳು ತುಂಬಾನೇ ದುರ್ಬಲವಾಗಿದೆಯೋ ಅಂಥವ್ರು ಕೂಡ ಮನೇಲಿ ಕರಿಬೇವಿನ ಗಿಡವನ್ನ ನೆಡಬೇಕು. ಅಷ್ಟೇ ಅಲ್ಲ, ನೀವು ಅಂದ್ಕೊಂಡಂತಹ ಕೆಲಸ ಸಿಗಬೇಕು ಅಂತಂದ್ರೆ, ಎಷ್ಟೇ ಕಷ್ಟಪಟ್ಟರೂ ಹಣ ಕೈ ಸೇರ್ತಾನೇ ಇಲ್ಲ ಅಂತಂದ್ರೆ ಅಂತಹ ಟೈಮಲ್ಲೂ ನೀವು ಧೈರ್ಯದಿಂದ ಕರಿಬೇವಿನ ಗಿಡವನ್ನ ನಿಮ್ಮ ಮನೆಯಲ್ಲಿ ನೆಡಬೇಕು. ಈ ಗಿಡದ ಪಾಸಿಟಿವ್ ಎನರ್ಜಿಯಿಂದಾಗಿ ನಿಮ್ಮಲ್ಲೂ ಕೂಡ ಪಾಸಿಟಿವಿಟಿ ತುಂಬುತ್ತೆ. ಇದರಿಂದಾಗಿ ಶೀಘ್ರವೇ ನೀವಿಷ್ಟಪಟ್ಟಂತಹ ಕೆಲಸ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಇದರಿಂದ ಧನ ಸಂಪತ್ತು ಎಲ್ಲವೂ ಕೂಡ ಅಂದುಕೊಂಡಿದ್ದಕ್ಕಿಂತಲೂ ಮೊದಲೇ ನಿಮ್ಮ ಕೈ ಸೇರುತ್ತೆ. ಕರಿಬೇವಿನ ಗಿಡವನ್ನ ಮನೆಯ ಪಶ್ಚಿಮ ದಿಕ್ಕಿಗೆ ನೆಟ್ರೆ ಹೆಚ್ಚಿನ ಶುಭ ಫಲ ತರುತ್ತೆ. ಯಾವ ಮನೆಯಲ್ಲಿ ಕರಿಬೇವಿನ ಗಿಡ ಇರುತ್ತೋ ಆ ಮನೆಗೆ ದುಷ್ಟಶಕ್ತಿಗಳು, ನೆಗೆಟಿವ್ ಎನರ್ಜಿ ಕಾಲಿಡೋದಕ್ಕೂ ಕೂಡ ಭಯಪಡುತ್ತವೆ. ಯಾವ ಮನೆಯಲ್ಲಿ ಕರಿಬೇವಿನ ಗಿಡ ಇರುತ್ತೋ ಆ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಸದಾ ವಾಸ ಇರ್ತಾಳೆ ಅಂತ ಹೇಳಲಾಗುತ್ತೆ.